ನಮಸ್ಕಾರ ಸ್ನೇಹಿತರೆ, ಗಾಜಾದಲ್ಲಿ ಏನಾಗ್ತಾ ಇದೆ ಎನ್ನುವುದನ್ನ ನೀವೆಲ್ಲ ನೋಡ್ತಾನೆ ಇದ್ದೀರಾ. ಇಡೀ ನಗರವನ್ನ ಇಸ್ರೇಲ್ ನೆಲಸಮ ಮಾಡಿ ಹಾಕಿದೆ. ಗಾಜಾದ ಜನರಿಗೆ ಆಹಾರ, ವೈದ್ಯಕೀಯ ನೆರವು ಸಿಗದಂತೆ ಮಾಡ್ತಾ ಇದೆ. ಯಾರಾದ್ರೂ ಗಾಜಾದ ಜನರಿಗೆ ಊಟ ಕೊಡೋದಕ್ಕೆ ಹೋದ್ರೆ ಅವರನ್ನ ತಡೆದು ನಿಲ್ಲಿಸಲಾಗ್ತಾ ಇದೆ. ಜನರು ಗಾಜಾದಲ್ಲಿ ಸಾಯ್ತಾ ಇದ್ದಾರೆ. ರೋಗ, ರುಜಿನ, ಹಸಿವೆ ಅವರನ್ನ ಬಾಧಿಸ್ತಾ ಇದೆ. ಬಹುಶಃ ಒಂದು ದೇಶ ಇನ್ನೊಂದು ದೇಶವನ್ನ ಇಷ್ಟು ಕ್ರೂರವಾಗಿ ನಿರ್ನಾಮ ಮಾಡಬಹುದು ಎನ್ನುವುದಕ್ಕೆ ಈ ಶತಮಾನದಲ್ಲಿ ಇಸ್ರೇಲ್ ಪ್ಯಾಲೆಸ್ಟೈನ್ ಸಂಘರ್ಷವೇ ಸಾಕ್ಷಿ. ಸದ್ಯ ಗಾಜಾದ ಗಾಳಿಯ ತುಂಬಾ ನೋವು, ಆಕ್ರಂದನದ ಜೊತೆಗೆ ವಿಷ ಕೂಡ ತುಂಬಿದೆ. ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಾನು ನಿಮ್ ಜೊತೆ ಹಂಚಿಕೊಳ್ಳುತ್ತೇನೆ. ನಾನು Charan Aivarnad. ನೀವಿನ್ನು Peepal TVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ನಲ್ಲಿ ಗಾಜಾಗೆ ಆಹಾರ ಮತ್ತೆ ಇತರ ನೆರವನ್ನ ಕೊಡೋದಕ್ಕೆ ಇಸ್ರೇಲ್ ಹಾಕಿದ್ದ ಎಲ್ಲ ದಿಗ್ಬಂಧನಗಳನ್ನ ಮುರಿದು ಫ್ಲೋಟಿಲ್ಲಾ ಒಂದು ಇಸ್ರೇಲ್ ಒಳಗೆ ಹೋಗಿತ್ತು. ಫ್ಲೋಟಿಲ್ಲಾ ಅಂದ್ರೆ ಸಣ್ಣ ಸಣ್ಣ ಹಡಗುಗಳ ಒಂದು ಗುಂಪು. ಈಗ ಮತ್ತೊಂದು ಫ್ಲೋಟಿಲ್ಲಾ ಫ್ಲೀಟ್ ಅದೇ ಪ್ರಯತ್ನವನ್ನ ಮಾಡಿದೆ. ಇದರ ಹಿಂದೆ ಇರುವ ಜಾಗತಿಕ ಮುಖ ಅಂತ ಹೇಳಿದ್ರೆ, ಜಾಗತಿಕ ಪರಿಚಿತ ಮುಖವಂದ್ರೆ ಹವಾಮಾನ ಬದಲಾವಣೆಯ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ಬಾಲಕಿ ಗ್ರೇಟಾ ಥನ್ಬರ್ಗ್. ಗ್ರೇಟಾ ಗಾಜಾದ ಒಳಗೆ ಆಹಾರ, ಔಷಧ ಮೊದಲಾದ ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತಾ ಇರುವ ಬಗ್ಗೆ ರಾಜಕೀಯ ಚರ್ಚೆ ಆಗ್ತಾ ಇದೆ. ಇಷ್ಟು ದಿನ ಹವಾಮಾನ ಬದಲಾವಣೆ ಅಂತ ಹೇಳಿಕೊಳ್ತಾ ಇದ್ದ ಈ ಹುಡುಗಿ ಈಗ ದಿಢೀರನೆ ಗಾಜಾದ ಮಾನವೀಯ ಸಂಕಷ್ಟದ ಕಡೆಗೆ ಯಾಕೆ ನೋಡ್ತಾ ಇದ್ದಾಳೆ? ಇದು ಅನೇಕರ ಪ್ರಶ್ನೆ. ಗಾಜಾದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ನಿಂದ ಇಸ್ರೇಲಿಗರು ಅರವತ್ತೈದು ಸಾವಿರಕ್ಕೂ ಹೆಚ್ಚು ಜನರನ್ನ ಕೊಂದಿದ್ದಾರೆ. ಇದು ಪ್ಯಾಲೆಸ್ಟೈನ್ ಆರೋಗ್ಯ ಸಚಿವಾಲಯ ತಿಳಿಸಿದಂತ ಮಾಹಿತಿ. ಇತ್ತೀಚಿನ ಸಂಶೋಧನೆಯೊಂದು ಗಾಜಾದಲ್ಲಿ ಗಾಯಗೊಂಡವರು ಮತ್ತೆ ಮನೆ ಮಠ ಕಳ್ಕೊಂಡವರಿಗೆ ಅಲ್ಲಿ ಜೀವಿಸಲು ಸಾಧ್ಯ ಇಲ್ಲ, ಸುರಕ್ಷಿತವಾಗಿ ಉಸಿರಾಡೋದಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ ಹೇಳುತ್ತದೆ. ಕತಾರ್ ವಿಶ್ವವಿದ್ಯಾನಿಲಯದ ಭೂಗೋಳಶಾಸ್ತ್ರಜ್ಞ ಅಮ್ಮಾರ್ ಅಬ್ಲಿಬ್ದೇಹ್ ಅವರು ಒಂದು ಅಧ್ಯಯನ ಮಾಡ್ತಾರೆ. ಗಾಜಾದ ಯುದ್ಧವು ಪರಿಸರದ ಮೇಲೆ ಬೀರ್ತಾ ಇರುವ ಪರಿಣಾಮವನ್ನ ಕಂಡುಹಿಡಿಯೋದಕ್ಕೆ Sentinel five nine satellite observation ಅನ್ನ ಸ್ಟಾಟಿಸ್ಟಿಕಲ್ ಮತ್ತೆ ಮೆಷಿನ್ ಲರ್ನಿಂಗ್ ಟೆಕ್ನಿಕ್ಗಳೊಂದಿಗೆ ಸಂಯೋಜಿಸ್ತಾರೆ. ಈ ಉಪಗ್ರಹವು ಭೂಮಿಯ ವಾತಾವರಣದ ಬಗ್ಗೆ ನಮಗೆ ತಿಳಿಸ್ತದೆ. ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗ ಆ ಯುದ್ಧದಿಂದ ಉಕ್ರೇನ್ನ ಪರಿಸರದ ಮೇಲೆ ಉಂಟಾದ ಹಾನಿಯನ್ನ ತಿಳಿಯೋದಕ್ಕೆ ಈ ಉಪಗ್ರಹವನ್ನ ಬಳಸಲಾಗಿತ್ತು. ಸೊ ಕತಾರ್ ಯೂನಿವರ್ಸಿಟಿಯ ತಜ್ಞರು ಸೆಂಟಿನಲ್ ಫೈವ್ ಪಿ ಸ್ಯಾಟಲೈಟ್ ಬಳಸಿ ಗಾಜಾದ ಪರಿಸರದ ಮೇಲೆ ಆಗಿರುವಂತಹ ಹಾನಿಯನ್ನ ಅಧ್ಯಯನ ಮಾಡ್ತಾ ಇದ್ದಾರೆ. ಗಾಜಾದ ಪರಿಸರ ಭಯಾನಕವಾಗಿ ನಾಶ ಆಗಿದೆ. ಮುಖ್ಯವಾಗಿ ಅಲ್ಲಿನ ಗಾಳಿಯಲ್ಲಿ ವಿಷ ತುಂಬಿ ಹೋಗಿದೆ. ಮಾಲಿನ್ಯಕಾರಕಗಳು ಬಿಡುಗಡೆಯಾಗ್ತಾ ಇದ್ದಾವೆ. ಇಂಧನ ಬಳಕೆಯಿಂದ ಮತ್ತೆ ಬೆಂಕಿಯನ್ನ ಉರಿಸಿ N O two nitrogen dioxide, S O two sulphur dioxide, C O carbon di monoxide ಮತ್ತೆ ಸಿ ಎಚ್ ಫೋರ್ ಅಂದ್ರೆ ಮೀಥೇನ್ ಮತ್ತೆ ಎರೋಸಲ್ ನಂತಹ ಗ್ಯಾಸ್ಗಳು ವಾತಾವರಣದಲ್ಲಿ ಅಲ್ಲಿ ಹೆಚ್ಚೆಚ್ಚು ಬಿಡುಗಡೆ ಆಗ್ತಾ ಇವೆ. ಇದು ನಾವು ಉಸಿರಾಡುವ ಗಾಳಿಯಲ್ಲಿ ಸೇರಿದ್ರೆ ನಮ್ಮ ಆರೋಗ್ಯದ ಸಮಸ್ಯೆಯನ್ನ ಊಹಿಸೋದಕ್ಕೆ ಕೂಡ ಸಾಧ್ಯ ಇಲ್ಲ. ಜೊತೆಗೆ ಇವು ಗಾಳಿಯನ್ನ ಸೇರಿದ್ರೆ ಪಾರ್ಟಿಕ್ಯುಲೇಟ್ ಮ್ಯಾಟರ್ ನಂತಹ ಮಾಲಿನ್ಯಕಾರಕಗಳ ಉತ್ಪತ್ತಿಗೆ ಕೂಡ ಕಾರಣ ಆಗುವಂತ ರಾಸಾಯನಿಕ ಕ್ರಿಯೆಗಳನ್ನ ಆರಂಭಿಸ್ತವೆ.
ಈ ವಿಷಕಾರಿ ಗ್ಯಾಸ್ಗಳು ಉತ್ಪತ್ತಿಯಾಗೋದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಗಾಜಾದ ಕಟ್ಟಡಗಳು ಮತ್ತೆ ಕೈಗಾರಿಕೆಗಳನ್ನ ನಾಶ ಮಾಡಿರೋದು. ಇದರಿಂದ ಅಲ್ಲಿನ ಜನರ ಆರೋಗ್ಯವು ಭಯಾನಕವಾಗಿ ಹದಗೆಟ್ಟಿದೆ. ಗಾಜಾದಲ್ಲಿ ತುಂಬಿ ಹೋಗಿರುವ ಕಸವನ್ನ ಏನ್ ಮಾಡೋದು, ಈಗ ಎಲ್ಲಿ ಹಾಕೋದು? ಅಲ್ಲಿ ಕ್ಲೀನಿಂಗ್ ಮಾಡೋದಕ್ಕೆ ಕೂಡ ಸಾಧ್ಯ ಇಲ್ಲದಂತ ಆಗಿದೆ. ಹಾಗಾಗಿ ಕಸ ರಾಶಿ ಬಿದ್ದಲ್ಲಿ ಮೀಥೇನ್ ಗ್ಯಾಸ್ ಉತ್ಪತ್ತಿಯಾಗುತ್ತೆ. ಮೀಥೇನ್ ಗ್ಯಾಸ್ನ ವಾಸನೆ ಹೇಗಿರ್ತದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ. ಮನೆಯಲ್ಲಿ ಕೊಳೆತ ಮೊಟ್ಟೆಯೊಂದನ್ನ ಒಡೆದು ಒಂದು ದಿನ ಇಟ್ಟರೆ ಗಬ್ಬು ವಾಸನೆ ಬರ್ತದೆ ಅಲ್ವಾ, ಅದೇ ಮೀಥೇನ್ ಗ್ಯಾಸ್ನ ವಾಸನೆ. ಇಂತಹ ಪರಿಸರದಲ್ಲಿ ಈಗ ಗಾಜಾದ ಜನರು ತಮ್ಮ ಸಾವು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲದೆ ಕಂಗೆಟ್ಟು ಬದುಕ್ತಾ ಇದ್ದಾರೆ. ಅಲ್ಲಿ ಕುಡಿಯಲು ನೀರಿಲ್ಲ, ನೀರನ್ನ ಹುಡುಕಿಕೊಂಡು ಹೋಗ್ಬೇಕಾಗಿದೆ. ಹಾಗಾಗಿ ನಾ ತಾವು ವಾಸಿಸುವ ಜಾಗವನ್ನ ಶುಚಿಗೊಳಿಸೋದಕ್ಕೆ ಮತ್ತೆ ಸ್ನಾನ ಮಾಡೋದಕ್ಕೆ ಕೂಡ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಕಸದ ರಾಶಿ ಗಲೀಜು ತುಂಬಿ ಹೋಗಿ ಅವು ಕುಡಿಯುವ ನೀರಿನ ಜೊತೆಗೆ ಬೆರಿತಾ ಇದ್ದಾವೆ. ಹೆಪಟೈಟಿಸ್ ನಂತಹ ಕಾಯಿಲೆಗಳಿಗೆ ಜನರು ತುತ್ತಾಗ್ತಾ ಇದ್ದಾರೆ. ಗಾಜಾದಲ್ಲಿ ನೀರು, ಗಾಳಿ ಎಲ್ಲವೂ ವಿಷವಾಗಿದೆ. ಸದ್ಯ ಗ್ರೇಟಾ ಯಾಕೆ ಅಲ್ಲಿಗೆ ಹೋಗಿರೋದು? ಅವಳು ಹವಾಮಾನ ಬದಲಾವಣೆಯ ವಿರುದ್ಧ ಹೋರಾಟ ಮಾಡೋದನ್ನ ಕೈ ಬಿಟ್ಟಿದ್ದಾಳ? ಈ ಎಲ್ಲ ಪ್ರಶ್ನೆಗಳನ್ನ ಕೇಳುವವರು, ಅದರಲ್ಲೂ ಗಾಜಾದಲ್ಲಿ ಏನೇ ಆದ್ರೂ ನಮ್ಗೇನು ನಮ್ಗೇನು ಅನ್ನುವವರು ಒಂದು ವಿಚಾರವನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಯುದ್ಧ ಕೇವಲ ಮನುಷ್ಯರ ನಡುವಿನ ಲಡಾಯಿ ಅಲ್ಲ, ಅದು ಕೇವಲ ರಾಜಕೀಯ ಸಂಘರ್ಷ ಅಲ್ಲ, ಅದು ಪರಿಸರದ ಮೇಲೆ ನಡೆಸಿದ ದಾಳಿಯೂ ಕೂಡ ಆಗಿದೆ. ಹಾಗಾಗಿ ಗಾಜಾದ ಪರಿಸರ ಹಾಳಾದ್ರೆ ಅದರ ಪರಿಣಾಮ ಭಾರತದ ಬೆಂಗಳೂರಿನ ಒಂದು ಮೂಲೆಯಲ್ಲಿರುವ ನನಗೂ ಕೂಡ ಬೀರ್ತದೆ. ನನ್ ನಾನು ಕೂಡ ಅದನ್ನ ಎದುರಿಸಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯುದ್ಧ ಆರಂಭ ಆದಾಗ್ಲೇ ಹ್ಯೂಮನ್ ರೈಟ್ ವಾಚ್ ಈ ಇಸ್ರೇಲ್ ತನ್ನ ವೆಪನ್ಗಳಲ್ಲಿ ಬಿಳಿ ರಂಜಕ ಅಂದ್ರೆ ವೈಟ್ ಫಾಸ್ಫರಸ್ ಅನ್ನ ಬಳಸ್ತಾ ಇದ್ದ ಬಗ್ಗೆ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಇದರಿಂದ ಮೈಯಲ್ಲಿ ಸುಟ್ಟ ಗಾಯಗಳಾಗ್ಬೋದು, ಮತ್ತೆ ಈ ಬಿಳಿ ರಂಜಕದ ಕಣಗಳು ಕಣ್ಣೊಳಗೆ ಹೋದ್ರೆ ಕಾರ್ನಿಯಲ್ನಲ್ಲಿ ತೂತುಗಳು ಕೂಡ ಆಗ್ಬೋದು. ಈ ಇದರ ಹೊಗೆಯಿಂದ ಕಣ್ಣಿನ ಸಮಸ್ಯೆಗಳು ಉಂಟಾಗ್ತದೆ. ಆದ್ರೆ ಇಸ್ರೇಲ್ ಗಾಜಾದ ಮೇಲೆ ಈ ವಿಷಯವನ್ನ ಪ್ರಯೋಗಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಗಾಜಾದ ಪರಿಸರವನ್ನ ನಾಶ ಮಾಡಿರೋದನ್ನ ಆ ಯುದ್ಧಾಪರಾಧವೆಂದು ಕರೆಯಲಾಗ್ತಾ ಇದೆ. ಇದೊಂದು ವಾರ್ ಕ್ರೈಮ್. ಇದು ಗಾಜಾದ ಪರಿಸರ ವ್ಯವಸ್ಥೆಯ ವಿನಾಶವನ್ನು ವಿವರಿಸೋದಕ್ಕೆ ಆ ಡಿಲಿಬರೇಟ್ ಇಕೋಸೈಡ್ ಅಂತ ಒಂದು ಪದವನ್ನ ಬಳಸಲಾಗ್ತಾ ಇದೆ. ಡೆಲಿಬರೇಟ್ ಇಕೋಸೈಡ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ the guardian satellite ಕೊಟ್ಟಿರುವ ಇಮೇಜ್ಗಳನ್ನ ಅಧ್ಯಯನ ಮಾಡಿ ವಿಶ್ಲೇಷಣೆ ಮಾಡಿ ಸುಮಾರು ಮೂವತ್ತೆಂಟರಿಂದ ನಲವತ್ತೆಂಟು ಪರ್ಸೆಂಟ್ ಮರಗಳು ಮತ್ತೆ ಕೃಷಿ ಭೂಮಿ ಅಲ್ಲಿ ನಾಶ ಆಗಿದೆ ಅಂತ ತೋರಿಸಿದೆ. ಗಾಜಾದ ಪರಿಸರ ನಾಶದಿಂದ ಅಲ್ಲಿನ ಜನರ ಆರೋಗ್ಯದ ಮೇಲಾಗುವಂತಹ ಪರಿಣಾಮಗಳ ಬಗ್ಗೆ ವಿಶ್ವಸಂಸ್ಥೆಯ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಕಳವಳವನ್ನ ವ್ಯಕ್ತಪಡಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಅಧ್ಯಯನ ಏನ್ ಹೇಳುತ್ತದೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ ಏಳರಿಂದ ಎರಡು ತಿಂಗಳ ಒಳಗೆ ಯುದ್ಧದಿಂದ ಹುಟ್ಟಿದಂತಹ ವಿಷಗಾಳಿ ಕನಿಷ್ಠ ಒಂದು ಲಕ್ಷದ ಐವತ್ತು ಸಾವಿರ ಟನ್ ಕಲ್ಲಿದ್ದಲನ್ನ ಉರಿಸಿದಾಗ ಉತ್ಪತ್ತಿಯಾಗುವ ವಿಷಯಕ್ಕೆ ಸಮ ಅಂತ ಅದು ಹೇಳುತ್ತದೆ. ಹವಾಮಾನ ಬದಲಾವಣೆಯ ಬಗ್ಗೆ ಕೆಲಸ ಮಾಡದ ದುರ್ಬಲ ರಾಷ್ಟ್ರಗಳು ಏನಿದಾವೆ ಅವು ಒಂದು ವರ್ಷಕ್ಕೆ ಉತ್ಪತ್ತಿ ಮಾಡುವಂತಹ ಕಾರ್ಬನ್ ಏನಿದೆ, ಕಾರ್ಬನ್ ಫುಟ್ ಪ್ರಿಂಟಿಗಿಂತ ಅದು ಹೆಚ್ಚು ಈಗ ಗಾಜಾದಲ್ಲಿ ಕಾರ್ಬನ್ ಉತ್ಪತ್ತಿ ಆಗ್ತಾ ಇದೆ. ಗಾಜಾದ ಮೇಲೆ ಇಸ್ರೇಲ್ ನಡೆಸ್ತಾ ಇರುವ ಯುದ್ಧವನ್ನ ನಾವು ಕೇವಲ ಪ್ಯಾಲೆಸ್ತೈನ್ ಸಮಸ್ಯೆ ಎಂಬಂತೆ ನೋಡ್ತಾ ಇದ್ದೇವೆ. ಆದ್ರೆ ಅದು ಜಾಗತಿಕವಾಗಿ ಹವಾಮಾನದ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಈ ವಿಚಾರದಲ್ಲಿ ಗ್ರೇಟಾ ಎನ್ನುವಂತಹ ಒಂದು ಸಣ್ಣ ಹುಡುಗಿ ಇಸ್ರೇಲ್ಗೆ ಸಡ್ಡು ಹೊಡೆದು ಗಾಜಾದ ಒಳಗೆ ಹಡಗನ್ನ ನುಗ್ಗಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಒಂದು ದೊಡ್ಡ ಸಾಧನೆ. ಗಾಜಾದ ಸಮಸ್ಯೆ ಕೇವಲ ಮಾನವೀಯ ಬಿಕ್ಕಟ್ಟು ಮಾತ್ರ ಅಲ್ಲ, ಅದು ಭೂಮಿಯ ವಾತಾವರಣದ ಮೇಲೆ ಕೂಡ ಇಸ್ರೇಲ್ ನಡೆಸಿದಂತಹ ದಾಳಿಯಂತೆ ನಾವು ನೋಡಬೇಕು. ಗಾಜಾದ ಜನರು ಮತ್ತೆ ತಮ್ಮ ನಾಡಿನಲ್ಲಿ ಮನೆಯನ್ನ ಮಾಡಿ ನೆಮ್ಮದಿಯಿಂದ ಬದುಕುವುದಕ್ಕೆ ಇನ್ನು ಎಷ್ಟೋ ವರ್ಷಗಳು ಬೇಕಾಗ್ಬೋದು. ಆದ್ರೆ ಆ ಜನರ ಮೇಲೆ ರಕ್ತಸಿಕ್ತ ದಾಳಿ ನಡೆಸ್ತಾ ಜಾಗತಿಕ ಹವಾಮಾನ ಸಮಸ್ಯೆಯನ್ನ ಇನ್ನಷ್ಟು ಹೆಚ್ಚಿಸ್ತಾ ಇರುವಂತಹ ಇಸ್ರೇಲ್ನ ಈ ಕ್ರೌರ್ಯವನ್ನ ಇತಿಹಾಸ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಒಬ್ಬ ಕ್ರೂರಿ ಸರ್ವಾಧಿಕಾರಿ ರಾಜ ತುಂಬಾ ಒಳ್ಳೆಯವನಂತೆ ತನ್ನನ್ನು ತಾನು ಬಿಂಬಿಸಿಕೊಳ್ಬಹುದು. ಆದ್ರೆ ಇತಿಹಾಸದ ತಕ್ಕಡಿಯಲ್ಲಿ ಆತನ ಕ್ರೌರ್ಯವು ಮತ್ತೆ ಮತ್ತೆ ಅಳೆಯಲ್ಪಡುತ್ತದೆ ಎನ್ನುವುದನ್ನ ಮರೆಯಬಾರದು. ನಮಸ್ಕಾರ.